ಇವತ್ತಿನ ದಿವಸ ಒಂಬತ್ತನೇ ಐಚ್ಛಿಕ ರಕ್ತದಾನ ಶಿಬಿರವನ್ನು ಏರ್ಪಡಿಸಿರ್ತಕ್ಕಂಥ ಕೆ ಎಚ್ ಸೋನಾಲ್ಕರ್ ಪ್ರತಿಷ್ಠಾನದ ಹಾಗೂ ಡಾಕ್ಟರ್ ಗಿರೀಶ್ ಸೋನಾಲ್ಕರ್ ಫೌಂಡೇಶನ್ ರವರ ಕುಟುಂಬದವರೇ, ಎಲ್ಲಕ್ಕಿಂತ ಮುಖ್ಯ ಮುಖ್ಯವಾಗಿ ಮಾತೋಶ್ರೀ ಲಕ್ಷ್ಮೀಬಾಯಿರವರೇ, ಯುವ ಧುರೀಣರಾದಂಥ ಸರ್ವೋತ್ತಮರವರೇ, ನಮ್ಮ ಜಿಲ್ಲೆಯ ಈ ಭಾಗದ ಅಕ್ಕಪಕ್ಕದ ತಾಲೂಕಿನ ಅಧಿಕಾರಿಗಳು, ನಮ್ಮ ಬೈಲಹೊಂಗಲ ಉಪವಿಭಾಗದ ಎ ಸಿ ಆಗಿರ್ತಕ್ಕಂಥ ಶ್ರೀಮತಿ ಪ್ರಭಾವತಿರವರೇ, ಈ ಶಾಲೆಯ ಪ್ರಾಂಶುಪಾಲರೇ, ಈ ಮೂಡಲಗಿ ಪಟ್ಟಣದ ಸಹೃದಯರೇ ಮತ್ತು ಮುದ್ದು ಮಕ್ಕಳೇ, ನಾನು ಒಬ್ಬ ಡಾಕ್ಟರ್ ಆಗಿರೋದ್ರಿಂದ ಈ ಮಾತನ್ನು ಖಚಿತವಾಗಿ ಹೇಳಬಲ್ಲೆ. ಇಂಥ ಒಂದು ಸಣ್ಣೂರಲ್ಲಿ, ಸಣ್ಣೂರೇ ಇದು, ಯಾಕಂತಂದರೆ around thirty to thirty four thousand population ಇದೆ ಇಲ್ಲಿ. ಆದರೆ ಪ್ರತಿ ವರ್ಷ ಸುಮಾರು ಮುನ್ನೂರ ಐವತ್ತು ಬಾಟ್ಲ್ನಷ್ಟು ರಕ್ತವನ್ನು ಇಷ್ಟು ಸಣ್ಣೂರಲ್ಲಿ ನೀವು ಡೊನೇಟ್ ಮಾಡ್ತೀರಂತಂದರೆ ಹ್ಯಾಟ್ಸ್ ಆಫ್. ಆಲ್ರೆಡಿ ನಮ್ಮ ರೋಟರಿ ಸಂಘದ ಅಧ್ಯಕ್ಷರು ಇದ್ರ ಬಗ್ಗೆ ಹೇಳ್ತಾ ಇದ್ರು, ರಕ್ತದಾನ ಶ್ರೇಷ್ಠ ದಾನ ಅಂತ ಹೇಳಿ. ನಿಮಗೆ ಗೊತ್ತಿರಲಿ, ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಬೇರೆ ಬೇರೆ ಫೌಂಡೇಶನ್ನವರು, ಸಂಘ ಸಂಸ್ಥೆಗಳು ರಕ್ತದಾನ ಶಿಬಿರಗಳನ್ನ ಹಂಚ್ಕೊಳ್ಳೋದ್ರಿಂದ ಅನೇಕರ ಸಾವು ನೋವು ನಿಂತಿದೆ. ಮುಂಚೆ ಎಷ್ಟೋ ಪ್ರಕರಣಗಳಲ್ಲಿ ಆಸ್ಪತ್ರೆಗಳಲ್ಲಿ ರಕ್ತ ಇಲ್ಲದೆ ಅನೇಕ ಪ್ರಕರಣಗಳು, ಮೋಸ್ಟ್ಲಿ ಆಕ್ಸಿಡೆಂಟ್ ಪ್ರಕರಣಗಳಾಗಿರ್ಬೋದು ಅಥವಾ ಮೇಜರ್ ಸರ್ಜರಿ ಮಾಡಿರ್ತಕ್ಕಂಥ ಪ್ರಕರಣಗಳಲ್ಲಿ ರಕ್ತದ ಲಭ್ಯತೆ ಇಲ್ಲದೆ ಅಥವಾ ರಕ್ತಸ್ರಾವದಿಂದ ಸುಮಾರು ಸಾವುಗಳಾಗ್ತಾ ಇದ್ವು. ಡಾಕ್ಟರ್ ಆಗಿದ್ದರೂ ಕೂಡ ಇದರ ಪ್ರಾಮುಖ್ಯತೆ ನನಗೆ ಕಂಡು ಬಂದಿದ್ದು ನಾನು ಈ ಪೊಲೀಸ್ ಇಲಾಖೆಗೆ ಸೇರಿದ ಮೇಲೆ ಜಾಸ್ತಿ ಪ್ರಾಮುಖ್ಯತೆ ಕಂಡು ಬಂದಿದೆ. ಆ್ಯಸ್ ಎ ಡಾಕ್ಟರ್ ಕೂಡ ನಾನು ನಮ್ಮ college Hubli medical college, government medical ಕಾಲೇಜಿಂದು blood bank secretary ಆಗಿದ್ದೆ. ಆವಾಗಲೂ ಕೂಡ ಈ ಥರ ದೂರ ದೂರದ ಊರುಗಳಿಗೆ ಹೋಗ್ಬಿಟ್ಟು ರಕ್ತದಾನ ಮಾಡಿಸ್ಕೊಂಡು ನಮ್ಮಲ್ಲಿ ಬರ್ತಕ್ಕಂಥ ಬಡ ರೋಗಿಗಳಿಗೆ ನಾವು ಫ್ರೀಯಾಗಿ ರಕ್ತ ರಕ್ತವನ್ನು ನಾವು ಕೊಡೋ ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ.
ಮತ್ತೊಂದು ಹಾಂ ಪೊಲೀಸಾಗಿ ಯಾಕೆ ನನ್ನ ಗಮನಕ್ಕೆ ಇದು ಪ್ರಾಮುಖ್ಯತೆ ಜಾಸ್ತಿ ಕಂಡು ಬಂದಿದ್ದು ಅಂತಂದರೆ, ಸುಮಾರು ಆಕ್ಸಿಡೆಂಟ್ಗಳಾಗ್ತವೆ. ಆ ಆಕ್ಸಿಡೆಂಟ್ಗಳಲ್ಲಿ ಸಾಮಾನ್ಯವಾಗಿ ಪ್ರಾರಂಭದಲ್ಲಿ ಅಟ್ಲೀಸ್ಟ್ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟು ಈ ಜಿಲ್ಲೆಯಲ್ಲ ಬೇರೆ ಕಡೆಯವ್ರು ಎಲ್ಲೋ ಬಂದುಬಿಟ್ಟು ಇಲ್ಲಿ ಆಕ್ಸಿಡೆಂಟ್ ಮಾಡ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಸಾಮಾನ್ಯವಾಗಿ ಸೇರಿಸೋದು ಗೌರ್ಮೆಂಟ್ ಆಸ್ಪತ್ರೆಗಳಿಗೇನೆ. ಸೊ ಆ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ರಕ್ತದ ಲಭ್ಯತೆ ಕೊರತೆ ಇದ್ದು ಅದರಿಂದ ಸಾವುಗಳಾಗೋದನ್ನು ಕಂಡಿದ್ದೀವಿ. ಇಲ್ಲಿ ನಾನು ಡಾಕ್ಟರ್ ಗಿರೀಶ್ ಸೋನ್ವಾಲ್ಕರ್ ಅವರಿಗೆ ನಾನು ತುಂಬ ಅಪ್ರಿಷಿಯೇಟ್ ಮಾಡಬೇಕಾದ ಅಂಶ ಏನಪ್ಪ ಅಂತಂದರೆ, ಅವ್ರದ್ದೇ ಆದ ಒಂದು ಪ್ರೈವೇಟ್ ಹಾಸ್ಪಿಟಲ್ ಇದ್ದರೂ ಕೂಡ ಇಲ್ಲಿ ಏನು ರಕ್ತದಾನ ಶಿಬಿರದಲ್ಲಿ ಬರ್ತಕ್ಕಂಥ ರಕ್ತವನ್ನು ಅವರು ಸರ್ಕಾರಿ ಆಸ್ಪತ್ರೆಗೆ ಕೊಡ್ತಾ ಇದ್ದಾರೆ. ತುಂಬ ಅಪ್ರಿಷಿಯೇಬಲ್ ಥಿಂಗ್. ತಮ್ಮ ವೈಯಕ್ತಿಕ ಹಿತಾಸ ಹಿತಾಸಕ್ತಿಯನ್ನು ಇಲ್ಲಿ ಗಮನಿಸದೆ ಸಾರ್ವಜನಿಕ ಹಿತಾಸಕ್ತಿ ಇಲ್ಲಿ ಯಾವಾಗ ಸರ್ಕಾರಿ ಆಸ್ಪತ್ರೆಗೆ ನೀವು ಕೊಡ್ತೀರ ಅಂತಂದರೆ ಆ ರಕ್ತ ಹೋಗೋದು ಸರ್ಕಾರಿ ಆಸ್ಪತ್ರೆಗೆ ಬರ್ತಕ್ಕಂಥ ಬಡ ರೋಗಿಗಳಿಗೆ ಮಾತ್ರ. ಡಾಕ್ಟ್ರೆ, ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಕಳೆದ ಸುಮಾರು ವರ್ಷಗಳಿಂದ, ಇದನ್ನು ಮುಂದೆ ಕೂಡ ಕಂಟಿನ್ಯೂ ಮಾಡಿ ಅಂತ ಹೇಳಿ ನಿಮ್ಮಲ್ಲಿ ನನ್ನ ಮನವಿ. ಮತ್ತು ಅವರ ಈ ಕಾರ್ಯಕ್ಕೆ ನೀವುಗಳು ಕೂಡ ಕೈ ಜೋಡಿಸಿದ್ದೀರಿ, ಅದು ಕೂಡ ಅಷ್ಟೇ ಅಪ್ರಿಷಿಯೇಬಲ್ ಥಿಂಗ್. ತಮಗೂ ಕೂಡ ನನ್ನ ಅಭಿನಂದನೆಗಳು. ಸೊ ನಿಮ್ಮ ಜೊತೆ ಕೈ ಜೋಡಿಸ್ಲಿಕ್ಕೆ, ನಿಮ್ಮ ಈ ಒಳ್ಳೆ ಕಾರ್ಯಕ್ಕೆ ಕೈ ಜೋಡಿಸ್ಲಿಕ್ಕೆ ಇವತ್ತು ನಾನು ಕೂಡ ರಕ್ತದಾನವನ್ನು ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಈ ರಕ್ತದಾನವನ್ನು ಕಂಟಿನ್ಯೂ ಮಾಡಲಿ ಅಂತ ಮನವಿ ಮತ್ತೊಮ್ಮೆ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಕ್ತದಾನ ಶಿಬಿರದ ಕಾರ್ಯವನ್ನು ಮೆಚ್ಚಿ ಶ್ಲಾಘಿಸಿದಂತಹ ವರಿಷ್ಠ ಅಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಮುಂದಿನ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಂತಹ ಶ್ರೀ ಡಾಕ್ಟರ್ ಗಿರೀಶ್ ಕೃಷ್ಣಪ್ಪನ ಸೋಳ್ಕರ್ ಇವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ.